ನಮಸ್ಕಾರ. ಕಳೆದ 15 ದಿವಸದಲ್ಲಿ ಇಂದ ಸ್ವಲ್ಪ ಹಕ್ಕಿ ಜ್ವರ ಅಲ್ಲಲ್ಲಿ ಮೈಸೂರು ಕರ್ನಾಟಕ ಜಿಲ್ಲೆ, ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಕಾಣಿಸ್ಕೊಂಡದ್ದು. ಅದರ ನಿಮಿತ್ತ ನಮ್ಮ ಆಯುಕ್ತಾಲಯದಿಂದ ಸ್ಪಷ್ಟವಾದ ನಿಖರವಾದ ಕಂಟ್ರೋಲ್ ಮೆಷರ್ಸ್ನ ನೀವು ತಗೋಬೇಕು ಅಂತ ಹೇಳಿದ್ರು. ಆ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆರೋಗ್ಯ ಇಲಾಖೆ, ಪಶುಪಾಲನಾ ಇಲಾಖೆ ಮತ್ತು ಎಲ್ಲ ಸಂಬಂಧಪಟ್ಟ ಇತರೆ ಝೂ ಅಥಾರಿಟಿಗಳ ಜೊತೆ ನಾವು ಒಂದು ಸಭೆಯನ್ನು ಮಾಡಿ ಏನು ಕ್ರಮ ಕೈಗೊಳ್ಳಬೇಕೋ ಅದನ್ನು ಕೈಗೊಂಡಿದ್ದೀವಿ. ಅಂದರೆ ಪಶುಪಾಲನಾ ಇಲಾಖೆಯಿಂದ ಇನ್ ಕೇಸ್ ಏನಾದರೂ ಆದರೆ ಸಂಭವಿಸಿದ ಪಕ್ಷದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ನಾವು ಮುಂಜಾಗ್ರತೆ ವಹಿಸಿ ತಂಡಗಳನ್ನು ರಚನೆ ಮಾಡಿಕೊಂಡಿದ್ದೀವಿ. ಆದಾಗ್ಯೂ ಕೂಡ ಮೈಸೂರು ಜಿಲ್ಲೆಯಲ್ಲಿ ಯಾವುದೇ ವಿಧವಾದಂಥ ಹಕ್ಕಿ ಜ್ವರದ ಪ್ರಕರಣ ಕಂಡುಬಂದಿಲ್ಲ. ಸಾರ್ವಜನಿಕರೇ ಆಗಲಿ, ಕೋಳಿ ಮಾಲೀಕರೇ ಆಗಲಿ, ಅಥವಾ ಅದನ್ನು ಕೋಳಿಯನ್ನು ಸೇವನೆ ಮಾಡ್ತಕ್ಕಂಥ ಯಾವುದೇ ಸಾರ್ವಜನಿಕರು ಇದ್ರ ಬಗ್ಗೆ ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಮೈಸೂರು ಜಿಲ್ಲೆಯಲ್ಲಿ ಒಂದು ಯಾವುದೇ ಪ್ರಕರಣ ಕಂಡುಬಂದಿಲ್ಲ. ಆದಾಗ್ಯೂ ಕೂಡ ನಾವು ಅದನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಸರ್ವೆಲೆನ್ಸನ್ನು ಮಾಡ್ತಾ ಇದ್ದೀವಿ. ಸರ್ವೆಲೆನ್ಸ್ ಅಂದರೆ ಕಣ್ಗಾವಲು. ಎಲ್ಲೆಲ್ಲಿ ಈ ಮೈಗ್ರೇಟರಿ ಬರ್ಡ್ಸ್ ಬರ್ತವೆ, ಅಂದರೆ ವಲಸೆ ಪಕ್ಷಿಗಳು ಬರ್ತವೋ ಅವುಗಳನ್ನು ನಾವು ಅಲ್ಲಿ ಎಕ್ಕೆಗಳನ್ನು ಸಂಗ್ರಹ ಮಾಡಿ ಮತ್ತು ಹಿತ್ತಲ ನಾಟಿ ಕೋಳಿಗಳ ಮನೆಗಳಿಗೆ ಹೋಗಿ ಸಂಗ್ರಹ ಮಾಡಿ ಅದನ್ನು ಲ್ಯಾಬ್ ಪ್ರಯೋಗಾಲಯಕ್ಕೆ ಕಳಿಸಿ ಆ ಪಕ್ಷಿಗಳಲ್ಲಿ ಹೊರಗಡೆಯಿಂದ ಬಂದಂಥ ಪಕ್ಷಿಗಳಲ್ಲಿ ಏನಾದರೂ ರೋಗ ಕಾಣಿಸ್ಕೊಂಡಿದೆಯೇ ಇಲ್ಲವೇ ಅಂತ ಹೇಳ್ತಾ ಅದನ್ನು ನಿರಂತರವಾಗಿ ತಪಾಸಣೆ ಮಾಡ್ತಾ ಇದ್ದೀವಿ ಪ್ರಯೋಗಾಲಯದಲ್ಲಿ.